ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಕೊಳ್ಳೇಗಾಲ ಮಾಜಿ ಶಾಸಕರು ಹಾಗೂ ಉಗ್ರಾಣ ನಿಗಮ ಅಧ್ಯಕ್ಷರಾದಂತಹ ಎಸ್ ಜಯಣ್ಣನವರು ಎಪ್ಪತ್ತ್ಮೂರು ವರ್ಷ ಅವರು ವಿಧಿವಶರಾಗಿದ್ದಾರೆ. ಇವತ್ತು ಆ, ಮಂಗಳವಾರ ವಿಧಿವಶರಾಗಿ ಅಂತ ತಿಳಿಸಲು ವಿಷಾದಿಸುತ್ತೇನೆ. ಅವರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸೇರಿದಂತೆ ಅನೇಕ ಗಣ್ಯರು ಅವರ ಅವರ ನೂತನ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದರು, ಅನುಗ್ರಹ ನಿವಾಸಕ್ಕೆ. ಕೊಳ್ಳೇಗಾಲ ತಾಲೂಕು ಜನತಾದಳ ಅಧ್ಯಕ್ಷರಾಗಿ ಆ, ಮತ್ತು ತೊಂಬತ್ನಾಲ್ಕರಲ್ಲಿ ಶಾಸಕರಾಗಿ, ಎರಡು ಸಾವಿರದ ಮೂರರಲ್ಲೂ ಕೂಡ ಅವರು ಶಾಸಕರಾಗಿ, ಈಗ ಉಗ್ರಾಣ ನಿಗಮ ಅಧ್ಯಕ್ಷರಾಗಿದ್ದಂಥವರು. ಅವರು ಕ ಹನ್ನೊಂದು ವರ್ಷಗಳಿಂದ ತಮ್ಮ ಅನುಗ್ರಹ ನಿವಾಸವನ್ನು ನಿರ್ಮಾಣ ಮಾಡಿ ಆ, ಇದೀಗ ಹನ್ನೆರಡನೇ ತಾರೀಕು ಡಿಸೆಂಬರ್ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಗೃಹ ಪ್ರವೇಶವನ್ನು ಅಧಿಕೃತವಾಗಿ ಎಲ್ಲ ಜನರಿಗೆ ತನ್ನ ಆ, ಜನರನ್ನು ಸಾರ್ವಜನಿಕ ಕರೀಬೇಕು ಅಂತೇಳಿ ಎಲ್ಲ ಆಹ್ವಾನ ಪತ್ರಿಕೆಗಳನ್ನ ಕೊಡೋಕೆ ಹೋಗಿದ್ದರು. ಡಿಸೆಂಬರ್ ಹತ್ತನೇ ತಾರೀಕು ಅವರು ನಿಧನರಾಗಿರುವ ಸುದ್ದಿ ಮಧ್ಯಾಹ್ನ ಇಡೀ ಪಟ್ಟಣದಂತ ಹಬ್ಬಿದೆ. ಅಪಾರ ಬೆಂಬಲಿಗರನ್ನು ಅಗಲಿದ್ದ ಕೊಳ್ಳೇಗಾಲ ಎಸ್ ಜಯಣ್ಣನವರ ನಿಧನಕ್ಕೆ ಅಪಾರ ಆ, ಗಣ್ಯರು, ರಾಜಕಾರಣಿಗಳು ಮತ್ತು ಆ, ಬೆಂಬಲಿಗರು ಅವರಿಗೆ ಆ, ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಸುದ್ದಿ ತಿಳಿದಂತೆ ಅವರ ಅಪಾರ ಬಂಧು ಬಳಗ ಸೇರಿದಂತೆ ಅವರ ಹಿತೈಷಿಗಳು, ಸ್ನೇಹಿತರು, ಕಾಂಗ್ರೆಸ್ ಮುಖಂಡರುಗಳು ಆ, ಅವರ ನಿವಾಸಕ್ಕೆ ಆ, ಧಾವಿಸಿದ್ದಾರೆ.